ಕೇರಳ ಮಹಾಮಾಂತ್ರಿಕರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾ ಸಿದ್ಧಿ ಪುರುಷ ಪಂಡಿತ್. ಇಷ್ಟಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ 2 ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಹಿಂದೆ ಸಂಪರ್ಕಿಸಿ.
ಏನಾದರೂ ಅತಿಯಾಗಿ ಇಷ್ಟಪಟ್ಟಿದ್ರೆ, ಅಥವಾ ನೀವು ಪ್ರೇಮಿಗಳಾಗಿರ್ಬೋದು, ಅಥವಾ ಗಂಡ ಹೆಂಡತಿ ಆಗಿರ್ಬೋದು, ಗಂಡ ಹೆಂಡತಿಯರ ನಡುವೆ ಏನಾದರೂ ಕಲಹಗಳಾಗಿ ಒಟ್ಟು ವೈಮನಸ್ಯಗಳಾಗಿ ದೂರ ದೂರ ಏನಾದರೂ ಆಗಿದ್ರೆ, ನೀವು ಅಂತಹವರನ್ನ ಒಂದು ಸುಲಭವಾಗಿ ನಿಮ್ಮ ಕಡೆ ಒಂದು ಬರ ಮಾಡ್ಕೊಳ್ಳುವಂತಹ ಒಂದು ಈ ಸುಲಭ ಒಂದು ತಾಂತ್ರಿಕ ವಿದ್ಯೆ, ಈ ಒಂದು ಕೆಲಸದಿಂದ ನೀವು ಅತಿಯಾಗಿ ಇಷ್ಟಪಟ್ಟಿರೋಂಥವ್ರನ್ನ ನೀವು ಬರ ಮಾಡ್ಕೊಳ್ಬಹುದು ವೀಕ್ಷಕರೇ. ಪ್ರೇಮಿಗಳಾಗಿರ್ಬೋದು ಅಥವಾ ಗಂಡ ಹೆಂಡತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಂತಹವರನ್ನ ಸುಲಭವಾಗಿ ನಿಮ್ಮ ಒಂದು ತೆಕ್ಕೆಗೆ ಬರ ಮಾಡ್ಕೊಳ್ಳುವಂತಹ ಕೆಲಸ ಈ ವಿಧಾನದಿಂದ ಆಗುತ್ತೆ ವೀಕ್ಷಕರೇ. ಹಾಗಾದ್ರೆ ಬನ್ನಿ, ಇದನ್ನ ನಾವು ಯಾವ ರೀತಿ ಮಾಡಿದ್ರೆ ನಾವು ಅತಿಯಾಗಿ ಇಷ್ಟಪಟ್ಟಿರೋಂಥವ್ರು ನಮ್ಮ ಬಳಿ ಬರ್ತಾರೆ ಅನ್ನೋಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋಂಥ ಕೆಲಸ, ಒಂದು ಬಿಳಿ ಎಕ್ಕದ ಒಂದು ಎಲೆಯನ್ನ ತೆಗೆದುಕೊಳ್ಳಿ, ಆಯ್ತಾ? ನೋಡ್ತಾ ಇದ್ರಲ್ಲ, ಈ ಒಂದು ಬಿಳಿ ಎಕ್ಕದ ಎಲೆಯನ್ನ ತೆಗೆದುಕೊಳ್ಳಿ. ಆ ಬಿಳಿ ಎಕ್ಕದ ಎಲೆಯನ್ನು ತೆಗೆದುಕೊಂಡು ನೀವು ಇಷ್ಟಪಟ್ಟಿರೋಂಥವ್ರು ಅಥವಾ ನಿಮ್ಮಿಂದ ದೂರ ಆಗಿರೋಂಥವ್ರು, ಪ್ರೇಮಿಗಳಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಬೇರೆ ಇನ್ಯಾವುದೇ ತರದ ವಿಚಾರದಲ್ಲಾಗಿದ್ರು ಕೂಡ ನಿಮ್ಮನ್ನ ನೀವು ಇಷ್ಟಪಟ್ಟಿರೋಂಥ ವ್ಯಕ್ತಿ ಏನಿದ್ದಾರೆ ಅವ್ರದ್ದು ಒಂದು ಬಟ್ಟೆಯ ಒಂದು ತುಂಡನ್ನ ತೆಗೆದುಕೊಳ್ಳಿ ವೀಕ್ಷಕರೇ, ಆಯ್ತಾ? ಈ ಒಂದು ಬಟ್ಟೆಯ ತುಂಡನ್ನ ತೆಗೆದುಕೊಳ್ಳಿ. ಆ ಬಟ್ಟೆಯ ತುಂಡಿನ ಮೇಲ್ಗಡೆ ನೀವು ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅವರ ಹೆಸರನ್ನ ಬರೆಯಿರಿ ನೀವು, ಆಯ್ತಾ? ಆ ಬಟ್ಟೆ ತುಂಡಿನ ಮೇಲೆ ಈಗ ಉದಾಹರಣೆಗೆ ನಿಮ್ಮಿಂದ ಸ್ತ್ರೀ ದೂರ ಆಗಿದ್ದರೆ ಸ್ತ್ರೀ ಹೆಸರು ಕಮಲಮ್ಮ ಅಂತ ಬರೀರಿ, ಅಥವಾ ನಿಮಗೆ ಪುರುಷರ ಏನಾದರೂ ದೂರ ಆಗಿದ್ರೆ ರಾಜೇಶ ಅನ್ನಂಥದ್ದನ್ನ ಬರೀರಿ. ಸ್ತ್ರೀ ದೂರ ಆಗಿದ್ರೆ ಸ್ತ್ರೀ ಹೆಸರು, ಪುರುಷ ದೂರ ಆಗಿದ್ರೆ ಪುರುಷರ ಹೆಸರನ್ನ ಇದ್ರ ಮೇಲೆ ಬರೀರಿ ವೀಕ್ಷಕರೇ. ಆ ಬಟ್ಟೆಯ ತುಂಡಿನ ಮೇಲೆ, ಅಂದ್ರೆ ಅವ್ರದೇ ಬಟ್ಟೆ ಆಗಿರ್ಬೇಕು, ಬೇರೆ ಬಟ್ಟೆ ಆಗ್ಬಾರ್ದು. ಅವರ ಒಂದು ಬಟ್ಟೆಯ ತುಂಡಿನ ಮೇಲೆ ಅವರ ಹೆಸರನ್ನ ಬರೆದ್ಬಿಟ್ಟು ಅವರ ಒಂದು ತಲೆಯ ಕೂದಲು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅವರ ಒಂದು ತಲೆಯ ಈ ಕೂದಲನ್ನ ಆ ಬಟ್ಟೆಯಲ್ಲಿ ಹಿಡಿ, ಆಯ್ತಾ? ಈಗ ಇಟ್ಬಿಟ್ಟು ವೀಕ್ಷಕರೇ, ಅದ್ರ ಮೇಲ್ಭಾಗದಲ್ಲಿ ನೀವು ಮನೆಯಲ್ಲಿ ಸಾಮಾನ್ಯವಾಗಿ ಉಪಯೋಗ ಮಾಡುವಂತಹ ಈ ಕಲ್ಲುಪ್ಪು ಏನಿದೆ, ಆ ಕಲ್ಲುಪ್ಪನ್ನ ನೀವು ಇದ್ರ ಮೇಲ್ಗಡೆ ಹಾಕಿ, ಆಯ್ತಾ? ಈಗ ಈ ಕಲ್ಲುಪ್ಪನ್ನ ಇದ್ರ ಮೇಲ್ಗಡೆ ಈಗ ಹಾಕ್ಬಿಟ್ಟು ವೀಕ್ಷಕರೇ, ಅದ್ರ ಮೇಲ್ಭಾಗದಲ್ಲಿ ಸ್ವಲ್ಪ ಕುಂಕುಮವನ್ನ ಹಾಕಿ.
ನೋಡಿ, ಕಾಣಿಸ್ತಾ ಇದೆಯಾ? ನಾನು ಹೇಳ್ತಾ ಇರೋದು ನೀಟಾಗಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಬಿಳೆ ಎಕ್ಕದ ಎಲೆ ಮತ್ತೆ ನೀವು ವಶ ಮಾಡ್ಕೊಳ್ಬೇಕಾಗಿರೋಂತಹವರ ಒಂದು ಬಟ್ಟೆಯ ತುಂಡು, ಆ ಬಟ್ಟೆಯ ತುಂಡಿನ ಮೇಲೆ ಅವರ ಹೆಸರನ್ನ ಬರೆಯಿರಿ. ಆ ಹೆಸರನ್ನ ಬರೆದ್ಬಿಟ್ಟು ನಂತರ ಅವರ ತಲೆ ಕೂದಲನ್ನ ಹಾಕಿ ಮತ್ತೆ ಸ್ವಲ್ಪ ಕಲ್ಲುಪ್ಪನ್ನ ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಕುಂಕುಮವನ್ನ ಹಾಕಿ ವೀಕ್ಷಕರೇ, ಆಯ್ತಾ? ಹಾಕ್ಬಿಟ್ಟು ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅವರನ್ನ ಸಂಪೂರ್ಣವಾಗಿ ಮನಸ್ಸಿನಲ್ಲೇ ನೆನೆಸ್ಕೊಳ್ತಾ ಓಂ ಕಾಮದೇವಾಯ ನಮಃ, ಓಂ ಕಾಮದೇವಾಯ ನಮಃ ಅಂತ 11 ಬಾರಿ ನೀವು ಅದನ್ನ ಪಠಣೆಯನ್ನ ಮಾಡಿ ನೋಡಿ, ಆಯ್ತಾ? 11 ಬಾರಿ ನೀವು ಅದನ್ನ ಪಠಣೆ ಅಂದ್ರೆ ಮನಸ್ಸಿನಲ್ಲಿ ಅವರನ್ನ ನೆನೆಸ್ಕೊಳ್ತಾ ಓಂ ಕಾಮದೇವಾಯ ನಮಃ ಅಂತ ಒಂದು 11 ಬಾರಿ ನೀವು ಹೇಳ್ಕೊಂತ ಇದನ್ನ ನೋಡಿ, ಹೀಗೆ ನಾನು ತೋರಿಸ್ತಾ ಇದೀನಲ್ಲ, ಈ ರೀತಿ ನೀವು ಇದನ್ನ ಅದನ್ನ ಫೋಲ್ಡ್ ಮಾಡಿ ವೀಕ್ಷಕರೇ, ಆಯ್ತಾ? ನೋಡಿ, ಈ ರೀತಿ ಇದನ್ನ ಈ ಎಕ್ಕದ ಎಲೆನ ಈ ರೀತಿ ನೀವು ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿ ನಂತರ ನೀವು ಒಂದು ಕೆಂಪು ಮತ್ತೆ ಕಪ್ಪು ಮಿಶ್ರಿತವಾಗಿರುವಂತಹ ದಾರದಿಂದ ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹೀಗೆ ಸುತ್ತಿ ಇದನ್ನ ಹೀಗೆ ಇದನ್ನ ಕಂಪ್ಲೀಟ್ ಆಗಿ ನೀವು ಇದನ್ನ ಸುತ್ತಿ ವೀಕ್ಷಕರೇ. ಇದು ಸುತ್ತಿದ ನಂತರ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸ್ವಲ್ಪ ದಾರ ಸ್ವಲ್ಪ ಉದ್ದಕ್ ಬಿಟ್ಕೊಳ್ಳಿ. ಇದು ಉದ್ದಕ್ ಬಿಟ್ಕೊಂಡಿದ್ದ ನಂತರ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಇದನ್ನ ಒಂದು ಬೇವಿನ ಗಿಡಕ್ಕೆ ಹೋಗಿ ನೀವು ಇದನ್ನ ಕಟ್ಟಬೇಕಾಗತ್ತೆ ವೀಕ್ಷಕರೇ, ಆಯ್ತಾ? ನೋಡಿ, ಇದನ್ನ ನೋಡಿ, ಈ ದಾರ ಏನಿದೆ, ಈ ದಾರವನ್ನ ನೀವು ತೆಗೆದುಕೊಂಡು ಹೋಗ್ಬಿಟ್ಟು ಈ ಎಕ್ಕದ ಎಲೆ ಸಮೇತವಾಗಿ ನಾನು ತೋರಿಸಿದಂತ ವಿಧಾನವನ್ನು ರೆಡಿ ಮಾಡ್ಕೊಂಡು ನೀವು ಬಿಟ್ಟು ಒಂದು ಬೇವಿನ ಗಿಡಕ್ಕೆ ಹೋಗಿ ನೀವು ಇದನ್ನ ಕಟ್ಬಿಟ್ಟು ಬನ್ನಿ. ಇದನ್ನ ನೀವು ಯಾವ ವಾರ ಬೇಕಾದ್ರೂ ಮಾಡ್ಬೋದು, ಇಂಥ ದಿನನೇ ಮಾಡ್ಬೇಕು ಅನ್ನೋಂತಹ ಒಂದು ನಿಯಮ ಏನಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿನ ನೆನೆಸ್ಕೊಂಡು ನೀವು ಈ ಕೆಲಸವನ್ನ ನೀವು ಬೇವಿನ ಗಿಡ ಕಟ್ಬಿಟ್ಟು ಬನ್ನಿ ವೀಕ್ಷಕರೇ. ಅವ್ರು ಎಲ್ಲೇ ಇರ್ಲಿ, ಎಷ್ಟೇ ದೂರದಲ್ಲಿರ್ಲಿ, ನಿಮ್ಮ ಹತ್ರ ಎಷ್ಟೇ ಮನಸ್ತಾಪ ಮಾಡ್ಕೊಂಡು ಒಟ್ಟು ಅವ್ರು ಕೋಪ ಮಾಡ್ಕೊಂಡು ಹೋಗಿದ್ರು ಕೂಡ ಅವರು ಒಟ್ಟು ನಿಮ್ಮ ಹತ್ರ ಸಂಪೂರ್ಣವಾಗಿ ಒಲಿದು ಬರ್ತಾರೆ ವೀಕ್ಷಕರೇ. ಮತ್ತೆ ನಿಮ್ಮ ಜೀವನದಲ್ಲಿ ಒಂದು ಶಾಶ್ವತವಾಗಿ ಅವರು ನೆಲೆಸಿರ್ತಾರೆ. ಖಂಡಿತ ದಯವಿಟ್ಟು ನೋಡಿ, ಇದನ್ನ ಒಂದು ಕೆಟ್ಟ ಉದ್ದೇಶಕ್ಕೆ ಮಾಡಬೇಡಿ, ಒಂದು ಒಳ್ಳೆ ಕೆಲಸಕ್ಕೆ ಮಾಡಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.